ನೂತನ ಬಿ.ಎಂ.ಸಿ ಕಟ್ಟಡವನ್ನು ಶ್ರೀ ಬಿ.ಸಿ. ಸಂಜೀವಮೂರ್ತಿ, ನಿರ್ದೇಶಕರು, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿ. ಶಿವಮೊಗ್ಗ, ಬಿ.ಆರ್. ರವಿಕುಮಾರ್, ನಿರ್ದೇಶಕರು, ಶಿಮುಲ್ ಹಾಗೂ ಶ್ರೀ ಸಣ್ಣ ತಿಮ್ಮಪ್ಪ ಎನ್, ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹಕಾರ ಸಂಘ ನಿ. ರವರಿಂದ ಉದ್ಘಾಟನಾ ಮಾಡಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ದೊಡ್ಡ ಉಳ್ಳಾರ್ತಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿ.
ನಾವು ಒಕ್ಕೂಟದಿಂದ ವಿಮಾ ಸೌಲಭ್ಯವನ್ನು ಕೊಡ್ತೀವಿ. ಅದ್ರ ಜೊತೆಗೆ ಸರ್ಕಾರದಿಂದ 5 ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ. ಆಮೇಲೆ ನಿಮಗೆ ರೈತರಿಗೆ ಹಾಲು ಉತ್ಪಾದನೆ ಮೇಲೆ ನಿಮಗೆ ಜಾಬ್ ಕಟ್ ಇರ್ಬೋದು, ರಬ್ಬರ್ ಮ್ಯಾಟ್ ಇರ್ಬೋದು, ಮಿಲ್ಕ್ ಮಿಷಿನ್ ಇರ್ಬೋದು, ಅನೇಕ ಅದಕ್ಕಾಗಿ ರೈತರು ಹೆಚ್ಚಿನದಾಗಿ ಈ ನಂದಿನಿ ಉತ್ಪನ್ನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಒಕ್ಕೂಟಕ್ಕೆ ಹೆಚ್ಚು ಒತ್ತು ಕೊಟ್ಟು ಎಲ್ಲ ಕಡೆ ಈ ಒಂದು ಹಾಲು ಉತ್ಪಾದನೆಯನ್ನು ಚೆನ್ನಾಗಿ 20 ವರ್ಷ ಆಗಿರ್ತಕ್ಕಂಥ ಸಂಘಗಳು ಇವತ್ತು BMC ಮಾಡ್ತಕ್ಕಂಥದ್ದು ಕಷ್ಟ. ಇಂಥ ಸಂದರ್ಭದಲ್ಲಿ ಈ BMC ಆಗಲಿಕ್ಕೆ ನಾವು ರಾಜಕೀಯದಲ್ಲಿ ಏನೇ ಇರ್ಬೋದು, ಆದರೆ ಈ ಹಿಂದೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ವೀರಭದ್ರ ಬಾಬಣ್ಣನವರು ಸಹ ಈ ಸಂದರ್ಭದಲ್ಲಿ ನಾನು ನೆನೆಸ್ಬೇಕು. ಯಾಕೆಂದರೆ ಒಳ್ಳೆ ಇವತ್ತು BMC ಆಯಿತು. ಆ ಸಂದರ್ಭದಲ್ಲಿ ಇನ್ನು ಕಟ್ಟಡ RCC ಆಗಿರಲಿಲ್ಲ. ನಮ್ಮ ಚುನಾವಣೆ ನಂತರ ಕಳೆದ ಒಂದು ವರ್ಷದ ಕೆಳಗಡೆ ನನಗೆ ಭಾಳಷ್ಟು ಜನ ನಮ್ಮ ಅಧ್ಯಕ್ಷ ಸಮೇತ ಸೇರಿ ಗಾಬರಿ ಆಗಿದ್ರು, ಹೊಸ ಡೈರೆಕ್ಟರ್ ಆಗ್ಬಿಟ್ರು, ಇದನ್ನ ಮುಂದುವರಿಸ್ತಾರೆ ಇಲ್ಲ ನಿಲ್ಲಿಸ್ತಾರಪ್ಪ ಅಂತೇಳಿ. ನಾನು ಹೇಳಿದೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ಫಸ್ಟ್ ಮೀಟಿಂಗ್ನಲ್ಲೇ ನಾನು ಚೆಕ್ ಬರ್ಸ್ಕೊಬಂದು ನಿನಗೆ ಕೊಡ್ತೀನಿ ಅಂತೇಳಿ ಇಲ್ಲಿ ಬಂದು ನಾನು ಚೆಕ್ ಕೊಟ್ಟು ಹೋಗಿ ಇಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ. ಯಾಕೆಂದರೆ ನಾವು ಏನೇ ರಾಜಕಾರಣ ಮಾಡಿದ ಸಮೇತ ನಾವು ಚುನಾವಣೆಗೆ ಸೀಮಿತ. ಅದಾದಮೇಲೆ ನಾವೆಲ್ಲರಿಗೂ ಡೈರೆಕ್ಟ್ರು, ಎಲ್ಲರಿಗೂ ನಾವು ನಿಮ್ಮಂಥ ರೈತರಿಗೆ ಸೇವೆ ಮಾಡ್ತಕ್ಕಂಥದ್ದಕ್ಕೆ ನಾವು ಆಗಿರ್ತೀವಿ. ಅದಕ್ಕೋಸ್ಕರ ಇಂಥ ಅನೇಕ ಸಮಸ್ಯೆಗಳು ಅನೇಕ ಬಂದಾಗೂ ಸಮೇತ ನಾನು ಯಾವತ್ತೂ ವೈಯಕ್ತಿಕವಾಗಿ ಯಾವುದೇ ವಿಷಯವನ್ನು ನಾನು ದ್ವೇಷವಾಗಿ ತೆಗೆದುಕೊಂಡಿಲ್ಲ. ಯಾಕೆಂದರೆ ಅದು ರೈತರ ಹಿತಾಸಕ್ತಿಯಿಂದ ಮಾಡ್ತಕ್ಕಂಥ ಸಂಘಗಳು, ನಮ್ಮ ವೈಯಕ್ತಿಕವನ್ನು ನಾವು ತೋರಿಸಬಾರ್ದು. ಎಲ್ಲಿ ನಾವು ವೈಯಕ್ತಿಕ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಿಮೂಲಿನಿಂದ ಇವತ್ತು ನಾವು ಹೊಸ ಆಡಳಿತ ಮಂಡಳಿ ಕೈಗೊಂಡಿದ್ದೀವಿ. ನಾವು ಇವತ್ತಿಗೆ 1 ವರ್ಷ 2 ದಿವಸ ಆಯಿತು ನಾವು ಆಯ್ಕೆಯಾಗಿ. ಆದರೆ ನಾವು ಆಯ್ಕೆಯಾದ ಸಂದರ್ಭದಲ್ಲಿ ಶಿಮೂಲು ಸುಮಾರು 9 ಕೋಟಿ ನಷ್ಟದಲ್ಲಿತ್ತು. ನಾವು ಪಾದಾರ್ಪಣೆ ಮಾಡಿ ನಾವು ಅಧಿಕಾರ ವಹಿಸ್ಕೊಂಡಾಗ ಅದೇ ಮಾರ್ಚಿಗೆ ಸುಮಾರು 18 ಕೋಟಿಯಷ್ಟು ಲಾಭ ಆಯಿತು, ಅದೆಲ್ಲ ನಷ್ಟ ಹೋಗಿ. ಇದು ಏನು ತೋರಿಸುತ್ತಪ್ಪ ಅಂದರೆ, ಆಡಳಿತದಲ್ಲಿ ಸರಿಯಾದ ರೀತಿಯಲ್ಲಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಕಾರ್ಯಗಳು ಮಾಡಿದರೆ ಯಾವ ಸಂಘ ಆದರೂ ಸಹ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತೋರಿಸುತ್ತೆ. ಅದ್ರ ಜೊತೆಗೆ ಒಂದು ಏನು ಇವತ್ತು ರೈತರಿಗೆ ನಾನು ವಿಮೆ ಬಗ್ಗೆ ಹೇಳಬೇಕಾಗುತ್ತೆ. ಯಾಕೆ ಮುಂಚೆ ನಮ್ಮ ರೈತರು ವಿಮೆಯನ್ನು ಮಾಡಿಸ್ತಾ ಇದ್ರು. ಅದು ಮಾಡಿಸಿದ ಮೇಲೆ 15 ದಿವಸ ಆಗ್ತಿತ್ತು ಅದು. ಅದಕ್ಕೆ ಅಕಸ್ಮಾತ್ ಏನಾದರೂ ಹಸುಗೆ ಏನಾದರೂ ತೊಂದರೆ ಆಯಿತು ಅಂದರೆ ಅದು ಕ್ಲೈಮ್ ಆಗ್ತಕ್ಕಂಥದ್ದಕ್ಕೆಲ್ಲ ತೊಂದರೆ ಆಗ್ತಿತ್ತು. ನಾವೆಲ್ಲರೂ ಸೇರಿ ಆಡಳಿತ ಮಂಡಳಿಯಲ್ಲಿ ವಿಮಾ ಕಂಪನಿಯನ್ನು ಬದಲಾವಣೆ ಮಾಡಿ ಇವತ್ತು ಯಾವುದೇ ಹಸುಗೆ ವಿಮೆ ಮಾಡಿಸಿದ್ರೆ ಆವತ್ತಿನಿಂದನೇ ಅದಕ್ಕೆ ಕ್ಲೈಮ್ಗೆ ಅನ್ವಯಿಸ್ತಕ್ಕಂಥ ಮಾಡಿದ್ದೀವಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ಹಸು ಕೆಲವು ಕಡೆ ಹೊಳಲ್ಕೆರೆ ತಾಲೂಕಿನಲ್ಲಿ ಇದೇ ಹೊಸ ಯೋಜನೆಯಲ್ಲಿ ಇನ್ಸೂರೆನ್ಸ್ ಮಾಡಿಸಿ ಅನಿವಾರ್ಯ ಕಾರಣ ಹಾವು ಕಚ್ಚಿ ಅನ್ನೋ ಹಸು ಸತ್ತೋಗಿದೆ. ಅದೇ ಮುಂಚಿನ ಕಂಪ್ನಿ ಆಗಿದ್ದರೆ ಅದು 15 ದಿವಸ ಆದರೆ ಬರ್ತಿರಲಿಲ್ಲ. ಕೇವಲ ನಮ್ಮ ಕಲ್ಯಾಣ ಟ್ರಸ್ಟಿಂದ 20,000 ಕೊಡಬೇಕಾಗಿತ್ತು. ಆದರೆ ಇವತ್ತು ಅವ್ರೇನು 70,000ಕ್ಕೆ ಕ್ಲೈಮ್ ಮಾಡಿಸಿದ್ರೆ ಆ ಕ್ಲೈಮ್ ಇವತ್ತು ಅವ್ರು ಅನ್ವಯಿಸುತ್ತೆ. ಅಂದರೆ ಇದು ಭಾಳಷ್ಟು ರೈತರಿಗೆ ಬದಲಾವಣೆ ಮಾಡಿರ್ತಾರೆ.
ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಈ ಹಾಲು ಉತ್ಪಾದಕರಿಗೆ ಈ BMC ಕಟ್ಟಡಕ್ಕೆ ಸ್ಪಂದಿಸತಕ್ಕಂಥ ನಮ್ಮ NY Gopalakrishna ಅಪ್ಪಾಜಿಯವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಒಕ್ಕೂಟ ತುಂಬ ಸುಭದ್ರವಾಗಿದೆ. ಹಾಲು ಉತ್ಪಾದಕರು ಯಾವುದೇ ಕಾರಣಕ್ಕೂ ಯಾವುದೇ ಯೋಚನೆಯನ್ನ ಮಾಡೋದು ಬೇಡ. ಇದೊಂದು ಉಪಕಸುಬು. ಈ ಉಪಕಸುಬಲ್ಲಿ ನೀವು ಗರಿಷ್ಠ ಮಟ್ಟದ ಹಾಲು ಉತ್ಪಾದನೆ ಆಗ್ತಾ ಇದೆ. ಬಹುತೇಕ ಒಂದ್ ದಿನಕ್ಕೆ 1,500 ಲೀಟ್ರು ಹಾಲು ಉತ್ಪಾದನೆ ಈ ಊರಲ್ಲಿ 1,500 ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ಅನ್ಸುತ್ತೆ. ಇಂಥ ಹಾಲು ಉತ್ಪಾದನೆ ಆಗ್ತಾ ಇರೋದು ಇದು ಕಡಿಮೆ ಅಲ್ಲ, ಖಂಡಿತ ಈ ಹಾಲು ಉತ್ಪಾದನೆ ಕಡಿಮೆ ಅಲ್ಲ. ಇನ್ನೂ ಮುಂದಕ್ಕೆ ಹೆಚ್ಚಿನದಾಗಿ ಹಾಲು ಉತ್ಪಾದನೆ ಆಗಲಿ, ನಿಮ್ಮದೇ 3,000 ಲೀಟರ್ ಆಗಿ ಈ ಇನ್ನೊಂದು ಈ ಹಿರಿಯೂರು ತಾಲೂಕಲ್ಲಿ 2 BMC ಇರುವಂತ ಧರ್ಮಪುರ ಸಂಘ ಯಾವ ತರ 2 BMC ಇದೆಯೋ ಮುಂದಿನ ದಿನಗಳಲ್ಲಿ ಇಲ್ಲೂ ಕೂಡ 2 BMC ಆಗಲಿ, ನಿಮ್ಮದೇ ಹಾಲು ಉತ್ಪಾದನೆ 3,000 ಲೀಟರ್ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಬಂಧುಗಳೇ, ಎಂಥ ಸಂದರ್ಭ ಬಂದರೂ ಯಾವತ್ತೂ ರೈತರ ಹಿತನ ಯಾವತ್ತೂ ಬಲಿ ಕೊಡೋದಿಲ್ಲ, ಹಾಲು ಉತ್ಪಾದಕರ ಹಿತನ ಬಲಿ ಕೊಡೋದಿಲ್ಲ. ಯಾವತ್ತೂ ನಿಮ್ ಜೊತೆಗೆ ಇರ್ತೀವಿ, ಎಂಥ ಸಂದರ್ಭ ಆಗಲಿ ನಾವು ನಿಮ್ ಜೊತೆ ಇರ್ತೀವಿ. ಅತಿ ಹೆಚ್ಚು ಸಂಘಗಳನ್ನ ಹೊಂದಿದಂತಹ ತಾಲೂಕು ಈ ಹಿಂದೆ ಚಳ್ಳಕೆರೆ ತಾಲೂಕಾಗಿತ್ತು. ಇವತ್ತು ಯಾವ್ಯಾವುದೋ ಕಾರಣಾಂತರಗಳಿಂದ ಸಂಘಗಳು ಈ ನಿಂತು ಬಿಟ್ಟಿದೆ. ನಾನು ತುಂಬಾ ಒಂದು ಲೀಸ್ಟಲ್ಲಿ ನೋಡಿದೆ. ಈ ಮೊನ್ನೆ ನಾನು ನಮ್ಮ ಆತ್ಮೀಯರು ಇದ್ದ ಬೋರ್ಡಲ್ಲಿ ಸುಮಾರು ಒಂದು 15, 20, 28 ಸಂಘಗಳು ಈಗ ಇದಕ್ಕೆ ಈ ಸಮಾಪಣೆ ಬಂದಿದೆ. ಚಳ್ಳಕೆರೆ ತಾಲೂಕಲ್ಲಿ 28 ಸಂಘಗಳು. ಆಶ್ಚರ್ಯ ಆಯ್ತು, ಇದ್ದಿದ್ದೇ 2 ತಾಲೂಕು, ನಂದು ಒಂದು 5 ಇತ್ತು, ನಿಮ್ಮಲ್ಲಿ 28 ತಾಲೂಕಿತ್ತು. ಬಂಧುಗಳೇ, ಅಷ್ಟು ಗ್ರಾಮಗಳಲ್ಲಿ ಮತ್ತೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಪ್ರಾರಂಭ ಮಾಡ್ಲಿ ಅಂತ ನಾನು ನಮ್ಮ ಅಧಿಕಾರಿಗಳ ಮುಖಾಂತರ ನಮ್ಮ ಮಾನ್ಯ ಗೌರವಾನ್ವಿತ ನಿರ್ದೇಶಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಲು ಉತ್ಪಾದನೆ ಯಾವತ್ತೂ ಕಡಿಮೆ ಆಗೋದು ಬೇಡ. ಒಕ್ಕೂಟಕ್ಕೆ ಹಾಲು ಬೇಕಿಲ್ಲ ಬಂಧುಗಳೇ, ನಮ್ಮ ಒಕ್ಕೂಟಕ್ಕೆ ಖಂಡಿತವಾಗ್ಲೂ ಹಾಲು ಬೇಕಿಲ್ಲ. ನಾನು ಹಾಲು ಉತ್ಪಾದನೆ ಆಗ್ಲಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಹಾಲು ಉತ್ಪಾದನೆಯಿಂದ ರೈತರ ಬಹಳ ಹಸನಾಗುತ್ತೆ. ಒಕ್ಕೂಟಕ್ಕೆ ಒಂದು ದಿನಕ್ಕೆ 8.5 ಲಕ್ಷ ಹಾಲು ಬರ್ತಾ ಇದೆ. ಒಂದು ದಿನಕ್ಕೆ 8.5 ಲಕ್ಷ ಲೀಟ್ರು ಹಾಲು ಪ್ರತಿದಿನ ಬರ್ತಾ ಇದೆ. ಆದ್ರೆ ಮಾರಾಟ ಆಗ್ತಾ ಇರೋದು 3.5 ಲಕ್ಷ ಲೀಟರ್ ಮಾತ್ರ. 5 ಲಕ್ಷ ಲೀಟರ್ ಹಾಲು ಮಾರಾಟ ಆಗ್ತಾ ಇಲ್ಲ. ಬೇರೆ ಬೇರೆ ವಿಧದಲ್ಲಿ ಅದನ್ನ ನಾವು ಬಳಕೆ ಮಾಡ್ತಾ ಇದೀವಿ, ಬೇರೆ ಬೇರೆ ರೂಪದಲ್ಲಿ ಬಳಕೆ ಆಗ್ತಾ ಇದೆ ಹಾಲು. ಅಂದ್ರೆ ನಾನು ಹಾಲು ಉತ್ಪಾದನೆ ಜಾಸ್ತಿ ಆಗ್ಲಿ ಅಂತ ನಿಮಗೆ ಯಾಕೆ ಆಶಿಸ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಒಕ್ಕೂಟಕ್ಕೆ ಹಾಲು ಬೇಕು ಅಂತ ಅಲ್ಲ, ನೀವು ಆರ್ಥಿಕವಾಗಿ ಸದೃಢವಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ ಅಷ್ಟೇ. ಆದ್ರೆ ಸರ್ಕಾರ ನಮಗೆ ಹೇಳಿದೆ, ನಾವ್ ಎಷ್ಟೇ 3000 ಲೀಟರ್ ಅಲ್ಲ, ನೀವು 30,000 ಲೀಟ್ರು, ಈಗ ನಮ್ಮ ಚಳ್ಳಕೆರೆ ಒಂದೇ ತಾಲೂಕಲ್ಲಿ 33,000 ಲೀಟರ್ ಹಾಲು ಬರ್ತಾ ಇದೆ. 50,000 ಲೀಟರ್ ಚಳ್ಳಕೆರೆ ತಾಲೂಕಲ್ಲಿ ಹಾಲು ಬಂದ್ರು ಕೂಡ ತಗೊಳ್ತಾರೆ. ಒಕ್ಕೂಟ ಬೇಡ ಅಂತ ಹೇಳಲ್ಲ. ನೀವು ನಿಮ್ಮ ಆರ್ಥಿಕವಾಗಿ ನೀವು ಪ್ರಬಲರಾಗಬೇಕು, ಸುಭದ್ರವಾಗಿರ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಯಾವತ್ತು ನೀವು ಉಪಕಸಬನ್ನ ದೊಡ್ಡ ದೊಡ್ಡ ಹಸುಗಳನ್ನ ಕಟ್ಕೊಳ್ರಿ. ಮಾಡೋದು ಈಗ ಎರಡು ಹಸು ಇದ್ರೂ ಕೂಡ ನೀವು ಕೆಲಸ ಮಾಡ್ತೀರಾ, 10 ಲೀಟರ್ 20 ಲೀಟರ್ ಹಾಲು ಕೊಟ್ಟರು ಕೂಡ ನೀವು ಕೆಲಸ ಮಾಡ್ತೀರಾ.
ಕ್ಷೀರ ಕ್ರಾಂತಿಯ ಪಿತಾಮಹ ಡಾಕ್ಟರ್ ವರ್ಗೀಸ್ ಕುರಿಯನ್ ಸರ್ ಅವರಿಗೆ ಪಾದಗಳಿಗೆ ಪಡಮಟ್ಟು. ಅದೇ ಬಿಲ್ಡಿಂಗ್ನಲ್ಲೇ ಒಂದು ರೂಮ್ನಲ್ಲಿ ನಡೀತಾ ಇದೆ. ಅದೇ ಟೈಮ್ಗೆ ನಮಗೆ ವೀರಭದ್ರ ಬಾಬು ಸರ್, ನಮ್ಮ ಚಿಕ್ಕಪ್ಪನವರು ಒಕ್ಕೂಟದಲ್ಲಿ ಗೆದ್ದಿದ್ರು. ಇಲ್ಲಪ್ಪ, ನಿಮಗೆ BMC ಮಾಡಿಕೊಡ್ತೀವಿ ಅಂತಂದೇಳಿ ನಯಸ್ ಸರ್ ಮತ್ತು ನಮ್ಮ ವೀರಭದ್ರ ಚಿಕ್ಕಪ್ಪನವರು, ನೀವೊಂದು ನಿವೇಶನ ಮಾಡ್ಕೊಳ್ಳಿ ಫಸ್ಟು, ಏನಾದರೂ ಮಾಡಿ ಅಂತಂದೇಳಿ ನಮಗೆ ಫೋನು ಮಾಡಿದಾಗ ಅವತ್ತೇ ಮೀಟಿಂಗ್ ಇತ್ತು. ಯಾವುದು ಪಂಚಾಯತಿ ಬಾಡಿ ಮೀಟಿಂಗ್ ಇತ್ತು ಅವತ್ತು. ಇವತ್ತು ನೆನೆಸ್ಕೊಳ್ಬೇಕು, ನಮ್ಮ BMC ಆಗೋದಕ್ಕೆ ಕಾರಣಕರ್ತರು ಅಂದರೆ ನಿವೇಶನ ಕೊಟ್ಟಿರೋಂಥ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು. ಯಾಕಂದ್ರೆ ಎಲ್ಲ ಡೈರೆಕ್ಟ್ರು ನಾವು ಬೈಕ್ ಹಾಕೊಂಡು ಅವ್ರ ಮನೆ ಮುಂದೆ ಹೋದ್ವಿ. ಇವತ್ತು ಸಹ ನಾವು ನಾಳೆ ಬಾಡಿ ಮೀಟಿಂಗ್ ಇದೆ, ದಯವಿಟ್ಟು ನಮ್ಗೊಂದು ನಿವೇಶನ ಇದೆ, ನಾವು ಆಲೆ ಬೂಸ ಹಾಕಂತಿದೀವಿ, ಅದನ್ನ ನಮಗೆ ರೆಗ್ಯುಲೇಷನ್ ಮಾಡಿಕೊಡಿ ಅಂತ ಕೇಳಿದಾಗ ಓಲಂಡ್ ಸೋಲಾಗಿ ಎಲ್ಲ ಸದಸ್ಯರು, ಏ ಫಸ್ಟ್ ಅದು ನಮ್ಮ ಗ್ರಾಮದ್ದು, ನಮ್ಮ ಗ್ರಾಮದ ಆಸ್ತಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಸಹ ಅವತ್ತೇ ನಮ್ಮ ಸಂಘಕ್ಕೆ ರೆಗ್ಯುಲೇಷನ್ ಮಾಡಿ ನಮಗೆ ನಿವೇಶನ ಮಾಡಿಕೊಟ್ರು. ಅವರಿಗೆ ನನ್ನ ತುಂಬ ತುಂಬ ಹೃದಯ ಧನ್ಯವಾದಗಳು. ಮತ್ತು BMC ಅನುದಾನ ಎಲ್ಲ ಬಂತು, ಎಲ್ಲ ಇನ್ನೇನು ಕಾರ್ಯಗತ ಆಗಬೇಕು. ಈಗ ರಾಜಕೀಯ ಇದರಿಂದ ಹೇಳ್ದ ಸಾರ ಹೇಳಿದರು. ಈಗ BMC ಎಲ್ಲ ಅನುಮೋದನೆ ಸಿಕ್ಬಿಡ್ತು. ಈಗ ಸಾರು ಇವಾಗ ಹೇಳ್ದಂಗೆ ನನಗೆ ಬೆನ್ನು ಚಪ್ಪರಿಸಿದ್ರು ಅವರು. ರಾಜಕೀಯ ಇದ್ದಾವೆ, ಈಗ ಮುಂದಿನ ದಿನಗಳಲ್ಲಿ ಗ್ರಾಂಟು ಎಲ್ಲ ರೆಡಿ ಇದೆ, ತಿಮ್ಮಣ್ಣ ಅಂತಂದೇಳಿ ಕಟ್ಟಿಸಿ ಭಾಳ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದರು. ನಮ್ಮ ರವಿಕುಮಾರ್ ಸಾರು, ನಮ್ಮ ಸಂಜೀವಮೂರ್ತಿ ಸಾರು ಮತ್ತು ನಮ್ಮ GPR ಸಾರು ಮತ್ತು ಶೇಖರಪ್ಪನವರು, ಇವರೆಲ್ಲ ಬಹಳ ಸಹಕಾರ ಮಾಡಿದ್ರು. ಅವ್ರು ಇರ್ಬೇಕಾಯ್ತು, ಅವರಿಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಕ್ಕೆ ಅವ್ರಿಗೆ ಆಗಲಿಲ್ಲ. ಮತ್ತು ನಮ್ಮ ಸಂಘದ ಮಾರ್ಗಸೂಚಿ ಅಂದರೆ ನನ್ನ ಆತ್ಮೀಯ ಗೆಳೆಯ ಪ್ರಕಾಶ್. ನಾನು ಕಡಿಮೆ ಮಾಡಿದ್ದೀನಿ ಕೆಲಸ, ಅವನು ಜಾಸ್ತಿ ಮಾಡಿದ್ದಾನೆ. ಅವನಿಗೆ ಸ್ವಲ್ಪ ಫಸ್ಟ್. ಅವ್ರ ಮನೇಲಿ ಮೊದಲು ನಾನು ಕೆಲಸ ಮಾಡಿಲ್ಲ, ಅಷ್ಟು ಕೆಲಸ ಮಾಡಿ ಒಳ್ಳೆ ಕಟ್ಟಡ ಸಂಘಕ್ಕೆ ಒಂದು ಇವ ಆಭಾರಿ ಆಗಿದ್ದಾರೆ ಅವರು. ಅವರಿಗೂ ನನ್ನ ಪರವಾಗಿ ಕೃತಜ್ಞತೆ.